ದುರ್ಗಮ್ಮ ಮಂತಾಗ ಇದ್ದಾಳೋ ಇಲ್ವೋ? ಹ್ಮ್ ಒಂದ್ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಬಂದ್ರೆ ಐದಾಳೋ ಇಲ್ವೋ, ಹೆಂಗ ಕರಿಯನದಲ್ಲಿ ಒಳಗಿದ್ದೆ ಬತ್ತಾಳೆ. ದುರ್ಗಮ್ಮ ದುರ್ಗಮ್ಮ ಮನೆಯಾಗ ಇದೇನೆ? ಸಾಕಮ್ಮ ನಮ್ಮಂತಕ್ ಬಂದ್ಬಿಟ್ಟಿದ್ಯಾ? ಏನ್ ಬೇಕಾಗಿತ್ತು? ಸಾರ್ ಬೇಕೋ, ಅನ್ನ ಬೇಕೋ, ಮುದ್ದೆ ಬೇಕೋ? ನಾನು ಬೇಕು ಅಂತಂದ್ರೆ ಹೇಳಿ ಕೊಡ್ತೀನಿ, ಉಳ್ದೈತೆ ರಾತ್ರಿದು ಅನ್ನ ಸಾರು ಮುದ್ದೆ ಎಲ್ಲ ಐತಿ. ಹಾ ಹೆಂಗೋ ನಮ್ಮವನು ದನಪನ ಯಾತು ಇಲ್ಲ ಮುಸ್ರೆಕೋ ಹಾಕಕ್ಕೆ. ಹಾ ಸುಮ್ನೆ ಇನ್ನೇನು ಅಧ್ವಾನ ಆಗುತ್ತೆ, ಅದೇ ನಾಯಿಗೋ ಪಾಯ್ಗೋ ಹಾಕೋಣ ಅಂತ ಅನ್ಕೊಂಡಿದ್ದೆ, ಹೆಂಗೋ ನೀನೇ ಬಂದಿದ್ಯಾ. ಹಾ ಏನ್ ಬೇಕಾಗಿತ್ತು? ಸಾರೇನಾರು ಬೇಕಾಗಿತ್ತೇನು? ನಿನ್ ಸಾರು ಬೇಡ, ಅನ್ನನೂ ಬೇಡ, ಮುದ್ದೆನೂ ಬೇಡ. ಹಾ ನಾನೇನ ಕೇಳಿನಿ, ಏನನ್ನ ಕೊಡಮ್ಮ, ಏನನ್ನ ಇದ್ರೆ ಅಂತಾನ. ಇನ್ನೂನು ಏನು ಮಾತಾಡ್ತಾ ಇಲ್ಲ, ಏನು ಅಂತಾನ ಕೇಳು ಇಲ್ಲ. ಆಲೇನೆ ಅನ್ನ ಕೊಡೋಣ, ಮುದ್ದೆ ಕೊಡೋಣ, ಸಾರು ಕೊಡೋಣ ಅಂತ ಕೇಳ್ತೀಯಲ್ಲ ದುರ್ಗಮ್ಮ. ಹಂಗಾರೆ ನಾನು ಬಂದ್ರೆ ಬರೇನೆ ಅನ್ನ ಮುದ್ದೆ ಸಾರು ಕೇಳಕ್ಕೆ ಬರ್ತೀನಿ. ಹಾ ಇನ್ಯಾಕೂ ಬರೋದೇ ಇಲ್ವೇ ನಿಮ್ಮಂತಕ್ಕೆ? ಅಲ್ಲ ನೀನ್ ಬಂದ್ರೆ ಜಾಸ್ತಿನ, ಅದಕ್ಕೆ ಅಲ್ವಾ ಬರೋದು, ಅದಕ್ಕೆ ಕೇಳ್ದೆ ಹೆಂಗು ಇವತ್ತು ನೆನ್ನೆ ಸಿಂದು ರಾತ್ರಿ ಅದು ಉಳ್ದಿತ್ತು ಕೊಡೋಣ ಅಂತಾನ. ಹಾ ಮತ್ತಿನ್ ಯಾಕೆ ಬಂದೆ? ಅದು ಅಲ್ದೇನೆ ನೀನ್ ಬೇರೆ ಇವಾಗ ಬೇರೆ ಮಾಡ್ಕೊಂಡು ಉಮ್ತಾ ಇದೆಯಂತೆ, ಸೊಸೆನು ಮಗನು ಬೇರೆ ಮಾಡ್ಕೊಂಡು ಉಮ್ತಾರಂತೆ, ಅದಕ್ಕೇನೆ ಏನಾನ ಅಕ್ಕಿ ಪಕ್ಕಿ ಖಾಲಿ ಆಗಿದ್ವೋ ಏನೋ, ಯಾತು ಇರ್ಲಿಲ್ವೇನೋ ಉಂಬಕ್ಕೆ ಕೇಳಕ್ ಬಂದಿದ್ಯೇನೋ ಅನ್ಕೊಂಡು ನಂಗೆ ಕೇಳ್ದೆ. ಹಾ ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂತಿ ಬಿಡು. ಇಲ್ಲ ಕಣಿ, ನಿನಗೆ ಯಾರಾದ್ರೂ ಯಾರ ಮಂತಕ್ಕನ ಹೋದ್ರೆ ಅನ್ನ ಕೊಡೋಣ ಸಾರ್ ಕೊಡೋಣ ಅಂತಂದ್ರೆ ನೀನ್ ಸಿಟ್ ಬರ್ದಂಗಿರುತ್ತಾ? ನಾವೇನೇನು ಇಲ್ಲಿ ಅನ್ನ ಮುದ್ದೆ ಕೇಳಕ್ ಬಂದಿದ್ವಿ, ಉಂಬಕ್ ಗತಿ ಇಲ್ದೆ ಬಂದಿದ್ವಿ ಅಂತ ಹೇಳಿ ನೀನ್ ಬೈಕೆಮಲ್ವಾ? ಅಲ್ಲ ಬ್ಯಾ ಎಲ್ಲಾರ್ದು ಒಂಥರ ಆದ್ರೆ ನಿಂದು ಒಂಥರ, ಯಾಕೆಂದ್ರೆ ನೀನ್ ಜಾಸ್ತಿ ಅದನ್ನೇ ಅಲ್ವಾ ಕೇಳಕ್ ಹೋಗೋದು ಎಲ್ಲಾರ ಮಂತಕೋನು, ಅದಕ್ಕೆ ಹಂಗ್ ಕೇಳ್ದೆ ಅಷ್ಟೇನಿ. ಹಾ ನಾವೇನೇನು ಯಾರ ಮಂತಕ್ಕೂ ಹೋಗಲ್ಲಮ್ಮ, ಯಾತು ಇಸ್ಕೊಂಬರಕ್ಕೆ ಏನೋ ಪೂಟ ಇಲ್ದೆ ಇದ್ದಾಗ ಯಾತನ ಸಾಂಬಾರ ಖಾರನ ಇಲ್ಲ ಸಕ್ಕರೆನ ಟೀ ಪುಡಿನ ಇಸ್ಕೊಂಬರಕ್ ಹೋಗ್ತೀವಿ, ನಿನ್ನಂಗೆ ದಿನಾನ ಹೋಗಲ್ಲ. ಹಾ ನಾನೇ ಇವಾಗ ದಿನ ಹೋಗಲ್ಲ. ಹಾ ನಾನು ಕೂಲಿ ಹೋಗ್ತೀನಿ, ಮಾಡ್ಕೊಂಡ್ ತಿಂತೀನಿ ನಾನು, ಅಕ್ಕಿ ರಾಗಿ ಎಲ್ಲ ತಂದು. ಹಾ ನಾನು ಯಾರ ಮಂತಕ್ಕೂ ಹೋಗಲ್ಲ ಇವಾಗ ಮೊದ್ಲಿ ನಂಗೆ. ಹ್ಞೂ ಸರಿ ಆತು ಬಿಡಮ್ಮ, ಹೋಗ್ದಿರೇನಂತೆ, ಯಾಕೆ ಬಂದೆ ಅದ್ನಾದ್ರೂ ಹೇಳು ಹೋಗ್ಲಿ. ಹಾ ಏನ್ ಸಮಾಚಾರ ಬಂದಿದ್ದು? ಯಾಕೆ ಕೂಲಿ ಹೋಗಿಲ್ವೇನಿವತ್ತು? ಹೋಗಿಲ್ಲ ಇವತ್ತು, ನನಗೂ ಯಾಕೆ ಚೆನ್ನಾಗಿಲ್ಲ, ಬರೋಕ್ಕಾಗಲ್ಲ, ನಾಳೆಗೆ ಹೋಗನ್ ಬಿಡು ಅಂತಂದೆ ರಂಗಮ್ಮಗೆ. ಅದಕ್ಕೇನೆ ಸುಮ್ಮನಾಗ್ಯಾಳೆ, ಅವಳಿಗೂನು ಕೈಕಾಲು ನೋವಂತಿ, ಕಲ್ಲ ಅದು ಕಲ್ಲೊತ್ತಾಕಿ ಅದಕ್ಕೆ ಸುಮ್ಮನಾಗಿದೀವಿ ಇಬ್ರು. ನಾಳೆಗೆ ಹೋಗ್ಬೇಕು ತಿರ್ಗ, ಏನ್ ಮಾಡೋದು, ಇನ್ನ ಎರಡು ದಿವಸ ಆದ್ರೂನು ಆಗಲ್ಲ ಅನ್ಸುತ್ತೆ, ಇನ್ನ ಎರಡು ದಿವಸ ಹೋದ್ರೆ ಆಗ್ಬೋದು ಅನ್ಸುತ್ತೆ, ಗೊತ್ತಿಲ್ಲ. ಹಾ ಹೋಗ್ಬೇಕು ನಾಳೆಗೆ, ಇವತ್ತೊಂದ್ ದಿವಸ ಹೆಂಗೊತ್ತಾಗೆ ಬಿಡು ಅಂದಿದ್ದು ಸುಮ್ಮನಾಗ್ಯಾಳ ರಂಗಮ್ಮ. ಹ್ಞೂ ಸರಿ ನಮ್ಮ, ಮತ್ತೆ ಇನ್ನೇನ್ ಸಮಾಚಾರ? ಏನು ಹೇಳಕ್ ಬಂದೆ ಅಂತಂದೆ? ಏನು ಇಲ್ಲ, ಸಾವ್ಕಾರರು ಎಣ್ಣೆ ಹೆಂಡ್ತಿನ ಅದೇ ಹಳೆ ಮನೆ ಇತ್ತಲ್ಲ ಅವ್ರದ್ದು ಮೂಲೆಗೆ, ಅದ್ರಾಗ ಇರ್ಸವ್ರಂತೆ ಹೆಂಡ್ತಿನೂ ಮಕ್ಳುನು. ಹೋಗಿದ್ದೆ ಅವ್ರ ಮನೆಗೆ, ಮಾತಾಡ್ಸ್ಕೊಂಬಂದೆ ಏನನ? ದೊಡ್ಡ ಸುದ್ದಿ ನಮಗೆ ಯಾಕೆ ಬೇಕು ಸಾಕಮ್ಮ? ಎರಡನೇ ಹೆಂಡ್ತಿನಾದ್ರೂ ಮದ್ವೆ ಮಾಡ್ಕೊಂಬ್ಲಿ, ಮೂರ್ ಹೆಂಡ್ತಿನಾದ್ರೂ ಇಕ್ಕೆಂಬ್ಲಿ, ನಮ್ಗೇನಾಗ್ಬೇಕಾಗೈತಿ ಹೇಳು? ಹಾ ನಮಗೂ ಆ ಸಾವ್ಕಾರರಿಗೂ ಕಂಡ್ರೆ ಆಗಲ್ಲ, ನಾವು ಅವ್ರನ್ನ ಮಾತಾಡ್ಸೋದು ಇಲ್ಲ, ಅವ್ರ ಸುದ್ದಿನ ಕಟ್ಕೊಂಡು ನಮ್ಗೇನಾಗ್ಬೇಕು ಹೇಳು? ಹಾ ಸುಮ್ಮನೆ ಹೋಗು, ಕೂಲಿ ಇಲ್ಲ ಅಂತಂದ್ರೆ ಹೋಗಿ ಮನಿಕೆ ಹೋಗು, ಮೈನವಾಗೈತಿ ಅಂತೀಯ, ಸುಮ್ನೆ ಯಾಕೆ ಹಿಂಗ್ ಕಂಡಾರ್ ಮನೆ ಸುದ್ದಿ ಕಟ್ಕೊಂಡು ನಿನ್ಗೆ ಏನಾಗ್ಬೇಕಾಗೈತಿ? ಹಾ ಆಮೇಲೆ ಅವರು ಮಕ್ಕುಗಿದ್ದಾರೆ ನನಗೆ ಗೊತ್ತಾದ್ರೆ, ಅವ್ರನ್ನ ಮಾತಾಡ್ಸಕ್ ಹೋಗಿರೋದು ಗೊತ್ತಾದ್ರೆ. ಏ ಸುಮ್ನೀರು, ಏನೋ ಊರಿಗೆ ಬಂದೇವ್ರಲ್ಲ, ಯಾವ ಊರು, ಏಸ್ ವರ್ಷದಿಂದನ ಏಸ್ ವರ್ಷದಿಂದ ಮದ್ವೆ ಆಗಿದ್ರು ಸಾವ್ಕಾರರನ್ನ, ಏಸ್ ಜನ ಮಕ್ಕಳು ಏನು ಎತ್ತ ಅಂತೇಳಿ ವಿಚಾರಿಸ್ಬೇಕು. ಹಾ ಅದಕ್ಕೆ ನಾನು ಅವ್ರ ಮಂತಕ್ ಹೋಗೋಣ ಅಂತ ಇದ್ದೀನಿ, ಬತ್ತೀನಿ ನೀನು? ಹಾ ನನ್ನ ಜೊತೆಗೆ ಬಾ, ಹೋಗ್ ಬರೋಣ.
ಇಲ್ಲಮ್ಮ, ನಾನ್ ಬರಲ್ಲ, ನನಗೆ ಅದ್ರಾಗೆ ಆಸಕ್ತಿ ಇಲ್ಲ. ಸಾವುಕಾರ ಮನೆ ಸುದ್ದಿ ಕಟ್ಕೊಂಡು ಎಣ್ಣೆ ಎಂಟಿ ಯಾವಳು ಯಾವೂರು ಏನ್ ಕತೆ ಎಂಬುದು ಸುದ್ದಿ ಕಟ್ಕೊಂಡು ನಮ್ಗೆ ಏನಾಗ್ಬೇಕಾಯ್ತೆ, ನಮ್ಮ ಹೊಟ್ಟೆ ಏನಾನ ತುಂಬುತ್ತಾ? ಅವ್ರೇನೋ ಮಸ್ತಾಗ ಆಸ್ತಿವಂತರು ಸಾವುಕಾರರು, ಎರಡು ಹೆಂಡ್ತಿನ ಮೂರ್ ಹೆಂಡ್ತಿ ಇಕ್ಕೊಂಡ್ರು ನಡೆಯುತ್ತೆ. ನಮ್ದಂಗ ಆಗಲ್ಲಮ್ಮ, ಕೆಲ್ಸಕ್ಕೆ ಹೋಗ್ಬೇಕು ನಾವು, ಹಾ ದುಡ್ಕೊಂಡು ತಿನ್ಬೇಕು. ನಾವು ಬರಲ್ಲಮ್ಮ ಇನ್ನೊಬ್ರ ಮನೆ ಸುದ್ದಿಗೆ. ಸುಮ್ಮನೆ ಬಂದು ಆಮೇಲೆ ಅಲ್ಲೇನಾದ್ರೂ ಕಾಳಮ್ಮರ್ಗೆ ರಾಜನ್ಗೆ ಏನಾದ್ರು ಗೊತ್ತಾದ್ರೆ ಮಕ್ಕುಗಿತ್ತಾರ ನಮ್ಮನ್ನ, ನಿಮ್ಗೆ ಯಾಕೆ ಬೇಕು ಅವ್ರ ಸುದ್ದಿ ಅಂತಾನೆ. ನಾನು ಬರಲ್ಲ, ಹೋಗು ನೀನೇನೆ ಕೇಳ್ಕೊಂಬರೋಗ ಅದೇನು ಅಂತಾನೆ. ಬಂದು ನನಗೂ ಹೇಳಿವಂತಿ. ಅಲ್ಲಿಗೆ ಮಾ ಅಲ್ಲಿಗೆ ಬಾ ಅಂತಂದ್ರೆ ಬರಲ್ಲ ಅಂತಾಳೆ. ಕೇಳ್ಕೊಂಬಂದು ಇವಳಿಗೆ ಮಾತ್ರ ಹೇಳ್ಬೇಕಂತೆ. ನಾನೇ ಕೇಳೋಣ, ನಾನ್ ಕೇಳ್ಕೊಂಬಂದು ನಿನಗೆ ಹೇಳಲ್ಲ, ಹೇಳಾರ್ಗೆ ಹೇಳ್ಕೊಂತೀನಿ ಬಿಡು. ಹಾ ಬಾ ಮತ್ತೆ ಹೋಗೋಣ, ಕೇಳ್ಕೊಂಬರೋಣ. ಅದು ಮಾತ್ರ ಇಲ್ಲ, ಕೇಳ್ಕೊಂಬಂದು ಹೇಳ್ಬೇಕಂತ ಈ ಅಮ್ಮಗೆ ಎಲ್ಲಾನ. ಹಾ ಹಂಗಿದ್ರೆ ಹೇಳು, ಬಿಡಂಗಿದ್ರೆ ಬಿಡು. ಹಾ ಹೋಗು ಸುಮ್ಮನೆ. ಆತ್ ಬಿಡು, ಹೋಗ್ತೀನಿ. ನೀನ್ ಯಾಕೆ ಹಂಗಾಡ್ತಾ ಇದ್ದೀ? ಹೋಗು ಹೋಗು, ಸಾವ್ಕಾರ ಮನೆಗೆ ಯಾರಿಗಾದ್ರೂ ಗೊತ್ತಾದ್ರೆ ಸರಿಯಾಗಿ ಬೆಂಡೆತ್ತುತ್ತಾರೆ ನಿನ್ನ. ಹಾ ನಮ್ಮ ಮನೆ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕು ಅಂತಾನೆ. ಆ, ಕಮಲಾ ಊಟ ಮಾಡಿದ್ರೇನಮ್ಮ? ಕಾಂತ ಎಲ್ಗೋದ? ಹ್ಞೂ ಊಟ ಮಾಡಿದ್ವಿ ಕಣಮ್ಮ. ಕಾಂತ ಇಲ್ಲೇ ನೀರ್ ಕಡೆಗೆ ಹೋಗಿ ಬರ್ತೀನಿ ಅಂತೇಳಿ ಆ ಗದ್ದೆ ಕಡೆಗೆ ಹೋಗಿದ್ದಾನೆ. ಹಾ ಬಾರಮ್ಮ, ನೀನು ಊಟ ಮಾಡು. ಹೊಟ್ಟೆ ಹಸಿವಿಲ್ಲ ಕಣಮ್ಮ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ. ಹಾ ನೀನು ಊಟ ಮಾಡ್ದೆ ತಾನೆ? ಹೌದಾ? ಅಯ್ಯೋ ಒಬ್ನೇ ಹಂಗೆಲ್ಲ ನಾ ಎಲ್ಗೂ ಹೋಗ್ಬೇಡ ಅಂತ ಹೇಳು. ಇದು ಬೇರೆ ಹೊಸ ಊರು, ಗೊತ್ತಿಲ್ಲ ಏನಿಲ್ಲ, ಎಲ್ಗೂ ಹೋಗ್ಬೇಕು ಅಂತ ಹೇಳಿ. ಅವ್ನ್ ಮೊದ್ಲೇ ಕೋಪಿಷ್ಟ. ಅವ್ರೇನಾದ್ರೂ ಆ ಅಕ್ಕಯ್ಯರ ಮನೆಯವ್ರು ಯಾರಾದ್ರೂ ಸಿಕ್ಕಿ ಆಮೇಲೆ ಏನಾದ್ರೂ ಜಗಳ ಗಿಗಳ ಮಾಡ್ಕೊಂಡನು ಅಂತಾನ. ಹಾ ಇಲ್ಲೇ ಜಲ್ದಿ ಹೋಗ್ ಬಾ ಅಂತ ಹೇಳ್ ಕಳ್ಸಕ್ಕಿಲ್ವಾ? ಹೇಳಿದ್ನಮ್ಮ, ಜಲ್ದಿ ಇಲ್ಲೇ ಹೋಗಿ ಇಲ್ಲೇ ಎಲ್ಲಾದ್ರೂ ಹೋಗಿ ಕೂತ್ಕೊಂಡು ಜಲ್ದಿ ಬಾ ಅಂತ ಹೇಳಿ. ಸರಿ ಆಯ್ತು, ನಾನೇನು ಯಾರು ಕೊಟ್ಟು ಜಗಳ ಆಡಲ್ಲ ಹೇಳು, ಯಾಕಂಗಾಡ್ತಿ ಅಂತ ಹೇಳಿ ಜೋರ್ ಮಾಡಿ ಹೋದ ಅವನು. ಹಾ ಅವನಂತೂ ಏನು ಸಿಟ್ ಮಾಡ್ಕೊಂತಾನಮ್ಮ, ಒಂದೇ ಆಟ ಅವಂದು. ಏನ್ ಮಾಡೋದಮ್ಮ, ಅವನು ಆಟ ಮಾರಿ ಹುಟ್ದಾಗಿಂದ ಹಂಗೇ ಬೆಳೆದೇವನಿ. ಹಾ ಎಷ್ಟು ಹೇಳಿದ್ರು ನಮ್ಮ ಮಾತೇ ಕೇಳಲ್ಲ ಅವನು. ಓ ಇವ್ರೇನಾ ಸಾವುಕಾರ ಎರಡನೇ ಹೆಂಡ್ತಿನೂ ಮಗಳೂನು, ಇನ್ನೊಬ್ಬ ಎಲ್ಲ ಮಗ ಇದ್ದಾನೆ ಅಂತ ಹೇಳಿರು, ಕಾಣಿಸ್ತಾ ಇಲ್ಲ. ಅಕ್ಕ ಅಕ್ಕ ನಮಸ್ಕಾರ ಅಕ್ಕ. ನಮಸ್ಕಾರ ನಮಸ್ಕಾರ. ಯಾರು ನೀವು? ನಾನು ಇದೇ ಊರಾಳೇನೆ, ಸಾಕಮ್ಮ ಅಂತ ಹೇಳಿ. ಹಾ ನನ್ನ ಹೆಸರು. ಹೌದಾ? ಸರಿ ಆಯ್ತು ಅಕ್ಕ, ಒಳ್ಳೇದಾಯ್ತು. ಊಟ ಆಯ್ತಾ? ಊಟ ಮಾಡ್ಬರ್ರಿ. ಇಲ್ಲ ಇಲ್ಲ ಬೇಡ, ಈಗಿನ ಉಂಡು ಬಂದೆ. ಸರಿ, ನೀವು ಯಾವಾಗ ಮದ್ವೆ ಆಗಿದ್ದು ಸಾವುಕಾರನ್ನ? ನಿಮ್ಗೂ ಅವ್ರಿಗೂನು ಎಷ್ಟು ವರ್ಷದಿಂದ ಸಂಬಂಧ? ಮದ್ವೆ ಆಗಿದ್ದೀರೋ ಅಥವಾ ಇಲ್ವೋ? ಮದ್ವೆ ಆಗ್ದಲೇ ಸಂಸಾರ ಮಾಡಕ್ಕಾಗುತ್ತಾ ಇಷ್ಟು ವರ್ಷ? ಏನ್ರಿ ಹಂಗ್ ಮಾತಾಡ್ತಾ ಇದ್ದೀರಾ? ಸ್ವಲ್ಪನೂ ಬುದ್ಧಿ ಇಲ್ವಾ ನಿಮ್ ತಲೆಗೆ? ಹಾ ಯಾರ್ ನೀವು? ನಿಮ್ಗೆ ಯಾಕ್ ಬೇಕು ಈ ವಿಷಯ ಎಲ್ಲ ತಿಳ್ಕೊಂಡು? ಹಾ ಸುಮ್ನೆ ಹೋಗ್ರಿ, ನಿಮ್ ಕೆಲಸ ನೀವು ನೋಡ್ಕೊಂಡು. ಕಮಲಾ ಹಂಗೆಲ್ಲ ಮಾತಾಡ್ಬಾರ್ದು, ಸುಮ್ನಿರು. ಹಾ ಏನೋ ಗೊತ್ತಿಲ್ವಲ್ಲ ಅದಕ್ಕೆ ಕೇಳ್ತಾ ಇದಾರೆ ಅಷ್ಟೇನೆ. ಹಾ ಬಿಡು, ನೀನ್ ಯಾಕೆ ಹಂಗ್ರೆ ಇರ್ತೀಯ? ತಿನ್ನೇನು ಕೇಳೋದ ಕೇಳ್ಬೇಕು ನೆಟ್ಟಿಗೆ, ಅದ್ ಬಿಟ್ಬಿಟ್ಟು ಮದ್ವೆ ಆಗಿದ್ದೀರಾ ಅಂತ ಕೇಳಿದ್ರೆ ಮದ್ವೆ ಆಗ್ದಲೇನೆ ಇಷ್ಟು ವರ್ಷ ಸಂಸಾರ ಮಾಡಕ್ಕಾಗುತ್ತಾ? ಕೇಳೋದ್ ನೋಡು ಹೆಂಗ್ ಕೇಳ್ತಾರೆ ಇವರು. ಅಯ್ಯೋ ನಾನು ಹಂಗ್ ಕೇಳಿಲ್ಲಮ್ಮ, ಮದ್ವೆ ಆಗಿ ಎಷ್ಟು ವರ್ಷ ಆಯ್ತು ಅಂತ ಕೇಳಿದೆ ಅಷ್ಟೇನೆ. ಹಾ ನಮಗೆ ಯಾರಿಗೂ ಗೊತ್ತಿಲ್ವಲ್ಲ, ಹಾ ಇವಾಗ ಗೊತ್ತಾಗಿರೋದು. ಸಾವುಕಾರರು ಇನ್ನೊಂದ್ ಮದ್ವೆ ಆಗಿದ್ದಾರೆ, ಇನ್ನೊಂದ್ ಸಂಸಾರ ಐತೆ, ಅವ್ರಿಗೂ ಇಬ್ರು ಮಕ್ಳಿದ್ದಾರೆ ಅಂತನ, ಅದಕ್ಕೆ ಕೇಳಿದೆ ಅಷ್ಟೇನೆ, ಬೇಜಾರ್ ಮಾಡ್ಕೋಬೇಡ. ಹಾ ಮತ್ತೆ ಅದು ಬಿಟ್ಬಿಟ್ಟು ಮದ್ವೆ ಆಗಿದ್ದೀರಾ ಅಂತಂದ್ರೆ ಏನ್ ಅರ್ಥ? ಅಯ್ಯೋ, ನಾನು ಇನ್ನು ಏನೋ ಕೇಳಕ್ ಹೋಗಿ ಅದು ಬಾಯಿ ತಪ್ಪಿ ಹಂಗ ಅಂದ್ಬಿಟ್ಟೆ ಕಣಮ್ಮ, ಕ್ಷಮಿಸ್ಬಿಡು. ಹಾ, ತಪ್ಪಾಯ್ತು. ಸರಿ ಆಯ್ತು ಬಿಡಕ ಹೋಗ್ಲಿ. ಹಾ, ಅವಳು ಏನೋ ಚಿಕ್ಕ ಹುಡುಗಿ ಗೊತ್ತಾಗಲ್ಲ. ಏನ್ ಹೇಳಿ, ಏನ್ ಬೇ ಬಂದಿದ್ದು ಇಲ್ಲಿ? ಏನೂ ಇಲ್ಲ, ನೀವ್ ಯಾವ ಊರು? ಹಾ, ಅದು ನಿಮಗೆ ಗೊತ್ತಿತ್ತಾ ಸಾಹುಕಾರರು ಆಗ್ಲೇ ಮದ್ವೆ ಆಗಿದ್ದಾರೆ, ಹೆಂಡತಿ ಆಮೇಲೆ ಒಂದ್ ಮಗು ಐತಿ ಅಂತನಾ? ಅದು ಗೊತ್ತಿರ್ಲಿಲ್ಲ ಕಣಕ್ಕ, ಅವ್ರಿಗೆ ಆಗ್ಲೇ ಮದ್ವೆ ಆಗೈತಿ ಅಂತನ. ಹಾ, ಮದ್ವೆ ಆಗಿದೆ ಅಂತ ಗೊತ್ತಿದ್ರೆ ನಾನು ಯಾಕೆ ಮದ್ವೆ ಆಗ್ತಿದ್ದೆ ಹೇಳು ಇವ್ರನ್ನ? ಹಾ, ಮದ್ವೆ ಆದ್ಮೇಲೆ ಗೊತ್ತಾಗಿದ್ದು. ಅವರು ನಮ್ಮೂರಿಗೆ ಕರ್ಕೊಂಡು ಹೋಗಕ್ಕಾಗಲ್ಲ ನಿನ್ನ, ನಾನು ಆಗ್ಲೇ ಮದ್ವೆ ಆಗಿದ್ದೀನಿ, ನನ್ನ ಹೆಂಡತಿ ಹೆರ್ಗಿಗೆ ಅಂತ ಹೇಳ್ತಾ ಅವ್ರ ಮನೆಗೆ ಹೋಗಿದ್ದಾಳೆ ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಸುಮ್ಮನಾಗ್ಬಿಟ್ಟೆ. ಸುಮ್ಮನೆ ನೋಡು, ಆ ನಮ್ಮ ಅಕ್ಕಗೆ ಮೋಸ ಮಾಡ್ದಂಗಾಗುತ್ತೆ ನಾನು ಅಲ್ಲಿಗೆ ಹೋದ್ರಿ ಅಂತನ. ಆದ್ರೆ ಏನ್ ಮಾಡೋದು, ನನ್ನ ಮಕ್ಕಳು ದೊಡ್ಡರಾದ್ಮೇಲೆ ಅವರು ನಮ್ಮ ಮಾತು ಕೇಳ್ಬೇಕಲ್ಲ. ಎಷ್ಟು ವರ್ಷ ಅಂತ ಹೇಳಿ ನಾವಿಲ್ಲಿರೋದು, ನಾವು ನಮ್ಮ ಊರಿಗೆ ಹೋಗೋಣ, ಅಪ್ಪ ಯಾರ ಜೊತೆಗೆ ಇರ್ಬೇಕು ನಾವು ಅಂತೇಳಿ ಹಠ ಮಾಡಿದ್ರು. ಅದಕ್ಕೆ ನಾವು ಇಲ್ಲಿಗೆ ಬಂದ್ಬಿಟ್ವಿ. ಅದು ಅಲ್ಲದೆ ಅಲ್ಲಿ ನಮಗೆ ಮನೇನೂ ಇರ್ಲಿಲ್ಲ. ಹಾ, ಹೌದಾ? ಒಳ್ಳೇದಾತು ಒಳ್ಳೇದಾತು ಬಿಡ್ರಿ. ಹಾ, ಇನ್ನು ಎಷ್ಟು ವರ್ಷ ಅಂತೇಳಿ ದೂರ ಇರಕ್ಕಾಗುತ್ತೆ ಹೇಳ್ರಿ. ಹಾ, ಈಗ ಬಂದಿರೋದು ಒಂಥರ ಒಳ್ಳೇದಾತಿ ಬಿಡ್ರಿ. ಎಂದಾದ್ರೂ ಒಂದ್ ದಿವಸ ಗೊತ್ತಾಗ್ಲೇ ಆಗ್ಬೇಕಾಗಿತ್ತಲ್ಲ ಸತ್ಯ ಏನು ಅಂತಾನ. ಹಾ, ಅದು ಈಗಲೇ ಗೊತ್ತಾಗೈತೆ ಬಿಡಿ. ಅಂದ್ರೆ ಇವಳು ದೊಡ್ಡವಳ ಹುಡುಗಿ? ಹ್ಞೂ ಕಣಮ್ಮ, ಇವಳೇ ದೊಡ್ಡವಳು. ಇವಳ ಹೆಸರು ಕಮಲಾ ಅಂತಾನ. ಇನ್ನೊಬ್ಬ ಇವನ್ ಇವಳ ತಮ್ಮ, ಅವನ ಹೆಸರು ಕಾಂತ ಅಂತಾನ. ಇಲ್ಲೇ ಎಲ್ಲ ಹೊರಗಡೆಗೆ ಹೋಗ್ಯವನೆ, ಬತ್ತಾನೆ ಈಗ. ಹಾ, ಮತ್ತೆ ಇನ್ಮೇಲೆ ನೀವು ಇದೇ ಊರಾಗಿರ್ತೀರಾ, ಇದೇ ಮನೆಯಾಗೆ? ಇನ್ನೆಲ್ಲಿಗೆ ಹೋಗ್ಲಿ, ನಮ್ದು ಇದೇ ಊರೇನೆ. ನಮ್ಮ ಅಪ್ಪಂದು ಇದೇ ಊರು ಅಂತಂದ್ರೆ ನಮ್ದು ಇದೇ ಊರೇನೆ. ನಾವು ಇದೇ ಊರಲ್ಲೇ ಇರ್ತೀವಿ ಇನ್ಮೇಲೆ. ಹಾ, ಎಲ್ಗೂ ಹೋಗಲ್ಲ ನಾವು. ಏನು ನಮ್ ದೊಡ್ಡಮ್ಮ ಏನಾದ್ರು ಹೇಳ್ ಕಳ್ಸಿದ್ರ ಎಲ್ಲ ತಿಳ್ಕೊಂಬ ಏನು ಎತ್ತ ಅಂತ ಹೇಳಿ? ಅಯ್ಯೋ ಕಾಳಮ್ಮರ, ಅಯ್ಯಪ್ಪ ನಾನು ಅವ್ರಿಗೆ ಏನು ಕೇಳಕ್ ಹೋಗಲ್ಲಪ್ಪ. ಅವ್ರ ಮೊದ್ಲೇ ಸಿಟ್ನಾಗ ಇದ್ದಾರೆ, ಸಾಹುಕಾರ ಮೇಲೆ ಸಿಟ್ ಮಾಡ್ಕೊಂಡಿದ್ದಾರೆ. ಇನ್ನ ನಾನೇನಾದ್ರೂ ಈ ವಿಷಯ ಕೇಳಕ್ ಹೋದ್ರೆ ಸುಮ್ನಿರ್ತಾರೇನಮ್ಮ ನಿಮ್ ದೊಡ್ಡಮ್ಮ? ಇಲ್ಲಪ್ಪ, ಏನು ಕೇಳಕ್ ಹೋಗಿಲ್ಲ, ಸುಮ್ನೆ ನಾನೇ ವಿಚಾರ್ಸೋಣ ಅಂತ ಹೇಳಿ ಬಂದೆ. ಹಾ, ನಮ್ಮೂರವ್ರು ಯಾರಿಗೂನು ನಿಮ್ ಬಗ್ಗೆ ಏನು ಗೊತ್ತಿಲ್ವಲ್ಲ, ಅದಕ್ಕೆ ತಿಳ್ಕೊಂಡು ಹೋಗೋಣ ಅಂತಾನ. ಹೌದಾ? ಸರಿ ಅಕ್ಕ, ಆಯ್ತು. ನಮ್ ಬಗ್ಗೆ ತಿಳ್ಕೊಂಡು ನಿಮ್ಗೆ ಏನಾಗ್ಬೇಕಾಗೈತಿ? ಹಾ, ಇದರಿಂದ ಏನಾದ್ರೂ ಲಾಭ ಬರಂಗೈತಾ ನಿಮಗೆ? ಹಾ, ಅಯ್ಯೋ ಇದೇನಪ್ಪ ಇದು, ಈ ಹುಡ್ಗಿ ಹಿಂಗ್ ಮಾತಾಡ್ತೈತೆ? ಅಯ್ಯಯ್ಯೋ, ಅಯ್ಯಮ್ಮ ಹೆಂಗೋ ಮೆತ್ತಂದು, ಈ ಹುಡ್ಗಿ ಬೊಲೆ ಘಾಟಿ ಆಗೈತೆ. ಆ ಹುಡ್ಗ ಹೆಂಗೋ ಏನ್ ಕತಿಯೋ. ಅಮ್ಲ ಹೋಗ್ಲಿ ಬಿಡಮ್ಮ, ಅವ್ರ ಮೇಲೆ ಯಾಕೆ ಸಿಟ್ ಮಾಡ್ಕೊಂತೀಯ? ಎಲ್ಲ ತಿಳ್ಕೊಂಡು ಹೋಗಿ ಊರ್ ತುಂಬಾ ಡಂಗುರ ಸಾರಕ್ಕೆ ಈ ಅಮ್ಮ ಕೇಳ್ತಾ ಇರೋದು. ಹಾ, ಊರ್ಗೊಳಗೆ ಇಂಥ ಹೆಂಗಸರು ಇರ್ತಾರೆ, ಅದಕ್ಕೆ ಏನು ಹೇಳಕ್ ಹೋಗ್ಬೇಡ ಗೊಟ್ಟ. ಹಾ, ಅಯ್ಯೋ ಇಲ್ಲ ಕಣಮ್ಮ, ನಾನೇ ಕೇಳ್ಕೊಂಬರ್ಲಿ, ಯಾರಿಗೂ ಹೇಳಲ್ಲಮ್ಮ. ಏನೋ ಪಾಪ ಈ ಊರಾಗ ನಿಮ್ಗೆ ಯಾರು ಪರಿಚಯ ಇಲ್ವಲ್ಲ, ಅದಕ್ಕೇನೆ ಮಾತಾಡ್ಸೋಣ ಅಂತ ಬಂದೆ ಅಷ್ಟೇನೆ. ಹಾ, ಹಂಗೆಲ್ಲ ತಪ್ಪು ತಿಳ್ಕೊಬೇಡಮ್ಮ, ನಾನು ತುಂಬಾ ಒಳ್ಳೆಯವಳು. ಹಾ, ಆಯ್ತಾಯ್ತು, ಒಳ್ಳೆಯವರನಾಗ್ಲಿ ಕೆಟ್ಟವರನಾಗ್ಲಿ ನಿಮ್ಗೆ ನಮ್ ಸುದ್ದಿ ಬೇಕಾಗಿಲ್ಲ, ಸುಮ್ನೆ ಹೋಗಾಕ. ಹಾ, ನನಗೆ ಸಿಟ್ಟು ಬರುತ್ತೆ ನೋಡ್ರಿ, ಸುಮ್ ಸುಮ್ನೆ ಹಿಂಗೆಲ್ಲನ ಯಾವ್ದು ಇದು ಅಂತೇಳಿ ಕೇಳ್ಕೊಂಡ್ ನಿಂತ್ಕೊಂಡ್ರಿ. ಓ, ಇವಳೇನಾ ನಮ್ಮ ಅಣ್ಣ ಹಿಂಗೆ ಹಿಂದ್ ಬಿದ್ದು ಗಂಟು ಬಿದ್ದು ಬಂದಿರೋದು? ಹಾ, ಇಲ್ಲಿ ಕುಕ್ಕೊಂಡಿರಲ್ಲ, ಇವಳೇ ಇರ್ಬೇಕು. ಇವಳು ಯಾಕೆ ಇವ್ ಇವಳ ತಾಗ ಯಾಕೆ ಸಾಕಿ ಮಾತಾಡಕ್ ಬಂದವಳೆ? ಏನಾದ್ರೂ ಸಾಕಮ್ಮನ್ ಸಂಬಂಧಿಕರು ಹೆಂಗ ಇವಳು? ಹಾ, ಏ ಸಾಕಿ, ಯಾಕೆ ಇಲ್ಲಿಗೆ ಬಂದಿದ್ಯಾ? ಇವ್ರಿಗೂ ನಿನ್ಗೂ ಏನೇ ಸಂಬಂಧ?
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.